ಜಿಲ್ಲೆಯಾದ್ಯಂತ ಅದು ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಎಲ್ಲ ಕಡೆ ನಮಗೆ ಇದರ ಬಗ್ಗೆ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಬಂದು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಚೂರು ಪಾರು ಇದ್ದೇ ಇರ್ತದೆ. ನಾವು ಕೂಡ ಸ್ವಲ್ಪ ಮಾನವೀಯ ದೃಷ್ಟಿಯಿಂದ ಕೆಲವು ಕಡೆ ನಾವು ಕೂಡ ಅದನ್ನು ಸೋಲ್ಬೇಕಾಗ್ತದೆ. ನಮ್ಮದೇ ಗೆಲ್ಲಬೇಕು ಅಂತಿಲ್ಲ. ಜನಾಭಿಪ್ರಾಯ ಮೂಡಿದ್ರೆ ಸಾಕು. ಬಂದು ಯಶಸ್ವಿಗಿಂತ ಜಾಸ್ತಿ ಜನಾಭಿಪ್ರಾಯ ಈ ಜಿಲ್ಲೆಯಲ್ಲಿ ಮೂಡಿದೆ. ಯಾಕಂದರೆ ಈ ಜಿಲ್ಲೆಯಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ, 95% ಅಂಬೇಡ್ಕರ್ ವಾದಿಗಳಿರ್ತಕ್ಕಂಥ ಜಿಲ್ಲೆ ಇದು. ಬಹಳ ದೊಡ್ಡ ಮಾತು. ಅದರಿಂದ ಇದ್ರ ಬಗ್ಗೆ ಇನ್ನು ಹೇಳ್ಬೋದು ಏನಾದ್ರು ಬೇರೆ ಅವ್ರಿಗೇನಾದ್ರು ಹೇಳ್ಬೋದಾ? ಒಂದೇ ಒಂದು ಮಾತು ಇದು, ದಯವಿಟ್ಟು ನೀವು ಇದನ್ನ ಪ್ರಚಾರ ಮಾಡ್ರಿ. ಯಾರು ಈ ಒಬ್ಬ ಮನುವಾದಿನೋ ಅಥವಾ ರಾಕೇಶ್ ಕಿಶೋರ್ BR ಗವಾಯಿಯವರ ಮೇಲೆ ಶೂ ಎಸೆದ್ರಲ್ಲ, ಅದು ಬರೀ ಗವಾಯಿಯವರ ಮೇಲಲ್ಲ ಶೂ ಎಸೆದಿದ್ದು, ಇಡೀ ವ್ಯವಸ್ಥೆ ಮೇಲೆ. ಅಷ್ಟಾದ್ಮೇಲೆ ಪ್ರಧಾನಮಂತ್ರಿಯವರು ಮಾತ್ರ ಒಂದ್ಸಲ ಟ್ವೀಟ್ ಮಾಡಿದ್ದಾರೆ. ಇದು ನಂದು ಆಪಾದನೆ ಆವತ್ತಿಂದ ಇದೆ. ಅದಾದ್ಮೇಲೆ ಇಡೀ ದೇಶದಲ್ಲಿ ಒಬ್ಬೇ ಒಬ್ಬ BJP ಅವನು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದಾದ್ಮೇಲೆ ಹುಟ್ಟಿದಂತ ಒಂದು ಇದು ಈ ವಿಚಾರ ಖರ್ಗೆದು. ಖರ್ಗೆ ಹಿಂದ್ಗಡೆ ಹೆಂಗ್ ಬಿದ್ದಿದ್ದಾರೆ ನೋಡಿ. ಇಲ್ಲಿವರೆಗೂ ಎಷ್ಟು ತಾರತಮ್ಯ ಮಾಡ್ತಾ ಇದ್ದಾರೆ, ಎಷ್ಟು ತಾರತಮ್ಯ ಮಾಡ್ತಾ ಇದ್ದಾರೆ, ಇವರು ಮಾನಸಿಕವಾಗಿ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಗೊತ್ತಾಗ್ತದೆ. ದಯವಿಟ್ಟು ಇದರಿಂದ ಈ ದೇಶ ಕಟ್ಟಕ್ಕಾಗಲ್ಲ. ಇವರು ತಾರತಮ್ಯ ಮಾಡಬಾರ್ದು. ಸಮಾನತೆ ಇಲ್ದಿರ, ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಇಲ್ದಿರ ಈ ದೇಶನ ಉಳಿಸ್ತೀವಿ ಅಂದ್ರೆ ಅದು ಮೂರ್ಖತನದ ಪರಮಾವಧಿ.